ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ All in one C K. Love you Muddu Kannada cinema ಬಗ್ಗೆ ವಿಮರ್ಶೆ. ಮೊದಲಿಗೆ ಕನ್ನಡಿಗರಲ್ಲಿ ಕ್ಷಮೆ ಇರಲಿ, ರಿವ್ಯೂ ಸ್ವಲ್ಪ ಲೇಟ್ ಆಗಿರೋದಕ್ಕೆ. ಇನ್ನು ಡೈರೆಕ್ಟಾಗಿ ಸಿನಿಮಾ ಬಗ್ಗೆ ನನಗೆ ಮಾತ್ರ ಏನು ಅನ್ನಿಸ್ತು, ಸಿನಿಮಾ ನೋಡಿ ನನಗೆ ಏನು ಅರ್ಥ ಆಯಿತು ಅದನ್ನು ಮೊದಲು ಹೇಳ್ತೀನಿ ಬನ್ನಿ. ಈ ಸಿನಿಮಾ ಒಂದು ರಿಯಲ್ ಸ್ಟೋರಿ, ಆದರೆ ನಿಜಕ್ಕೂ ಈ ಸ್ಟೋರಿನ ತೋರಿಸಿರೋ ರೀತಿ ಮಾತ್ರ ತುಂಬ ಚೆನ್ನಾಗಿದೆ. ಆದರೂ ಸಹ ಸ್ವಲ್ಪ ಸ್ಟೋರಿ ಪಿಕಪ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ಲೋ ಅನ್ನಿಸ್ತು. ಅದನ್ನು ಬಿಟ್ಟರೆ ಮುಂದೆ ನೋಡ್ತಾ ನೋಡ್ತಾ ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸಿದಂತೂ ಸತ್ಯ. ಈ ಸಿನಿಮಾದ ಹೀರೋ ಹೆಸರು ಕರ್ಣ. ಅವನು ಒಬ್ಬ ಫೋಟೋಗ್ರಾಫರು. ಅವನು ಬೆಂಗಳೂರಿಂದ ತನ್ನ ತಾಯಿ ಊರಿಗೆ ಹೋಗ್ತಾನೆ. ಅಲ್ಲಿ ಮದುವೆನೇ ಬೇಡ ಅಂತ ಇದ್ದ ಕರ್ಣನಿಗೆ ಒಂದು ಹುಡುಗಿ ಮೇಲೆ ತುಂಬ ಲವ್ ಆಗೋಗುತ್ತೆ. ಅದು ಹೇಗಾಗುತ್ತೆ, ಹೇಗೆ ಮುಂದುವರಿಯುತ್ತೆ, ಮುಂದುವರಿದ ಮೇಲೆ ಅದರ ರಿಯಲ್ ಸ್ಟೋರಿ ಏನು ಅಂತ ನೀವು ಸಿನಿಮಾ ನೋಡಿನೇ ತಿಳ್ಕೋಬೇಕು. ಇನ್ನು ಸಿನಿಮಾದಲ್ಲಿ ಅಲ್ಲಲ್ಲಿ ಬರೋ ಕಾಮಿಡಿ ಸೀನ್ ಅಂತೂ ತುಂಬ ನಗಿಸ್ಲಿಲ್ಲ, ಆದರೂ ಓಕೆ ಓಕೆ ಅಂತ ಅನ್ನಿಸ್ತು. ಅದನ್ನು ಬಿಟ್ಟರೆ ತಂದೆ ಮಗನ ಹೊಂದಾಣಿಕೆ ಸೀನ್ಗಳಂತೂ ತುಂಬ ಚೆನ್ನಾಗಿದೆ. ಅದನ್ನು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದೆಲ್ಲ ಹೇಗೆ ಬರುತ್ತೆ, ಏನೇನು ಬರುತ್ತೆ ಅವೆಲ್ಲ ಸಿನಿಮಾ ನೋಡಿನೇ ತಿಳ್ಕೋಬೇಕು. ಇನ್ನು ಈ ಸಿನಿಮಾದಲ್ಲಿ ಅತೀ ಹೆಚ್ಚು ಪ್ರಾಮುಖ್ಯತೆ ಪಡ್ಕೊಂಡಿರೋದಂತೂ ಲವ್. ಆ ಲವ್ ಅಂದರೆ ಏನು, ಲವ್ಗೋಸ್ಕರ ಯಾರು ಏನು ಮಾಡ್ಬೋದು ಅಂದರೆ ಇಬ್ಬರು ಲವ್ವರ್ಸು ಲವ್ ಮಾಡಿದ್ರೆ ಅವರು ಅದನ್ನು ಹೇಗೆ ಉಳಿಸ್ಕೊಬೇಕು, ಇದನ್ನೆಲ್ಲ ಒಂದು ಒಳ್ಳೆ ರೀತೀಲಿ ತೋರಿಸಿದ್ದಾರೆ. ನಿಜಕ್ಕೂ ಇದು ಒಂದು ರಿಯಲ್ ಸ್ಟೋರಿನೇ ಆಗಿರ್ಬೋದು. ರಿಯಲ್ ಸ್ಟೋರಿಲಿ ಆ ಲವ್ ತನ್ನ ಲವ್ವರ್ನ ಲವ್ವರ್ಗೋಸ್ಕರ ತನ್ನ ಹುಡುಗ ಏನೇನು ಮಾಡ್ದ, ಆ ಹುಡ್ಗನಿಗೋಸ್ಕರ ಹುಡುಗಿ ಏನು ಮಾಡಿದ್ಲು, ಇದನ್ನು ಅದು ಅದು ಹೇಗೆ ಮಾಡಿದ್ರು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ಅತಿಯಾಗೇನೂ ತೋರ್ಸೋಕ್ಕಾಗಲ್ಲ. ಅಂದರೆ ಆ ರೀಲಲ್ಲಿ ಏನು ನಡೀತು, ಅಂದರೆ ರಿಯಲಲ್ಲಿ ಏನು ನಡೀತು ಅದನ್ನು ರೀಲಲ್ಲಿ ಸ್ವಲ್ಪ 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 ಈಗ ಒಂದು ಸಾಂಗ್ ಇಕ್ಬೋದು, ಒಂದು ಕಾಮಿಡಿ ಇನ್ನು ಅತಿಯಾಗಿ ಇಕ್ಕೋಕ್ಕಾಗಲ್ಲ. ಅದನ್ನೇ ಅದನ್ನೆಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿ ಒಂದು ಸಿನಿಮಾ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ನಿಜಕ್ಕೂ ಒಂದು ಲವ್ ಅಂದರೆ ಏನು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕಡೆಯದಾಗಿ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದರೆ ನಿಜಕ್ಕೂ ಡೈರೆಕ್ಟರ್ ಕುಮಾರ್ ಅವರು ಸಿನಿಮಾದ ಅಂದರೆ ಇದು ಒಂದು ರೀಲ್ ರಿಯಲ್ ಸ್ಟೋರಿ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಲ್ಯಾಗ್ ಅಂದರೆ ಎಳೆಯೋಕ್ಕೆ ಹೋಗ್ಬಿಟ್ರೆ ಅದು ಸಿನಿಮಾನೇ ಹದ್ಗೆಟ್ಟೋಯ್ತದೆ. ಆದ್ರೂ ಸಹ ಇದನ್ನು ಒಂದು ಒಳ್ಳೆ ರೀತಿಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೆ ತಕ್ಕನಾಗೆ ಕರ್ಣನ ಪಾತ್ರದಲ್ಲಿ ಸಿದ್ಧಾರ್ಥ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಈ ಸಿನಿಮಾಗೆ ಅತಿ ಜಾಸ್ತಿ ಪರ್ಫಾರ್ಮೆನ್ಸ್ ಇರೋದೇ ಕರ್ಣನ ಪಾತ್ರ. ಇನ್ನು ಹೀರೋಯಿನ್ Reshma ಅವರು, ಅವ್ರದ್ದು ಫ ಡೆಬ್ಯೂದು ಡೆಬ್ಯೂ ಸಿನಿಮಾ ಇದು. ಈ ಸಿನಿಮಾದಲ್ಲಿ ಅವ್ರು ಡೆಬ್ಯೂಟೆಂಟ್ ಅಂತ ಕಾ ಗೊತ್ತೇ ಆಗಲ್ಲ, ಆ ರೀತಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಅದನ್ನು ಬಿಟ್ಟರೆ ರಾಕೇಶು, ರಾಜೇಶ್ ಅವರು, ತಬ್ಲಾ ನಾಣಿ, ಗಿರೀಶು, ಶ್ರೀವತ್ಸ ಇತ್ಯಾದಿ ಎಲ್ಲರೂ ಅವರವರ ಪಾತ್ರ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ನಿಜಕ್ಕೂ ಇದೊಂದು ಕನ್ನಡದ ಅದ್ಭುತ ರೀಲ್ ರೀಲ್ ರಿಯಲ್ ಸ್ಟೋರಿನ ರೀಲಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ನಿಜಕ್ಕೂ ನಮ್ಮ ಕನ್ನಡಿಗರು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೇಳ್ಕೊತೀನಿ. ಕಡೆಯದಾಗಿ ನನ್ನ ಈ ಅಭಿಪ್ರಾಯ ಇಷ್ಟ ಆದರೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.